ಸ್ನೇಹಿತರೆ, ಮೂರನೇ ದಿನದ ಬಿಗ್ ಬಾಸ್ ಅನ್ನ ನಾವು ನೋಡಿದಾಗ ಆಕ್ಚುಲಿ ನಿಜವಾಗ್ಲೂ ಒಂದು ಕಡೆ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಮಲ್ಲಮ್ಮನನ್ನ ಆಕ್ಚುಲಿ ನಿಮಗೆ ಗೊತ್ತಿದೆ, ಮೂರನೇ ವಾರಕ್ಕೆ ಫೈನಲ್ ಇದೆ, ಫಸ್ಟ್ ಫೈನಲ್ ಇದೆ. ಆ ಫಿನಾಲೆಗೆ ಆಕ್ಚುಲಿಗೆ ಫೈನಲ್ ಫೈನಲ್ ಸ್ನೇಹಿತರೆ, ಮೂರನೇ ದಿನದ ಬಿಗ್ ಬಾಸ್ ಅನ್ನ ನೋಡಿದಾಗ ನಿಜವಾಗ್ಲೂ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಮಲ್ಲಮ್ಮ ಮಲ್ಲಮ್ಮನಂತವರನ್ನ ಹಳ್ಳಿ ಕಡೆ ಬಂದ್ ಹಳ್ಳಿ ಕಡೆಯಿಂದ ಬಂದಿದ್ದಾರೆ. ಆಕ್ಚುಲಿ ಅವ್ರನ್ನ ಯಾವ ರೀತಿ ಬೇಕಾದ್ರೂ ನೆಗೆಟಿವ್ ಆಗಿ ನೋಡ್ಬೋದು. ಏ ಇವಳು ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥವಳು, ಹಳ್ಳಿ ಗುಗ್ಗು, ಇವಳಿಗೇನು ಗೊತ್ತಾಗಲ್ಲ, ಇವಳಿಗೇನು ಗೊತ್ತಾಗುತ್ತೆ, ಹಾಗೆ ಹೀಗೆ, ಇವಳನ್ನ ಫಸ್ಟು ವೀಕಲ್ಲೇ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡೋಣ, ಈ ರೀತಿಯಾದ ಬುದ್ಧಿಗಳು ಬರ್ಬೋದು. ಆದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ಆ ರೀತಿ ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ನೀವು ನೋಡಿರ್ಬೋದು, ಆಕ್ಚುಲಿ ಮೂರನೇ ದಿನ ಏನಾಯ್ತು ಅಂತ ಅಂದ್ರೆ ಈ ಮೂರನೇ ವಾರದಲ್ಲಿ ಒಂದು ಫಸ್ಟ್ ಫೈನಲ್ ಇದೆ. ಅಲ್ಲಿಗೆ ಆಕ್ಚುಲಿ ಇವಾಗ ಯಾರ್ಯಾರು ಆ ಒಂದು ಫೈನಲಿಸ್ಟ್ಗಳು, ಯಾರ್ಯಾರು ಆ ಆಟವನ್ನ ಆಡೋಕೆ ಯಾರ್ಯಾರು ಯೋಗ್ಯರು ಅಂದ್ಬಿಟ್ಟು ಆಕ್ಚುಲಿ ಒಂದು ಗೇಮನ್ನ ಇವಾಗ ಮಾಡಿದ್ರು. ಒಂದು ಅದು ಹಗ್ಗದ ಗೇಮು. ಅದರಲ್ಲಿ ಆಕ್ಚುಲಿ ಈ ಒಂಟಿಗಳು ಗೆದ್ರು. ಈ ಒಂಟಿಗಳು ಗೆದ್ದ ಮೇಲೆ ಆಕ್ಚುಲಿ ಬಿಗ್ ಬಾಸ್ ಒಂದು ಇದನ್ನ ಅವ್ರಿಗೆ ಒಂದು ಅಧಿಕಾರವನ್ನ ಕೊಟ್ರು. ಈ ಒಂದು ನೀವು ಫಸ್ಟ್ ಗೆದ್ದಿದ್ದೀರಿ ಫಸ್ಟ್ ಸುತ್ತಲ್ಲಿ, ಆಕ್ಚುಲಿ ಇವಾಗ ನೀವು ಫೈನಲ್ಗೆ ಯಾರನ್ನ ನೀವು ಆರು ಜನದಲ್ಲಿ ಚರ್ಚೆ ಮಾಡಿಕೊಂಡು ಯಾರನ್ನಾದ್ರೂ ಒಬ್ಬರನ್ನ ಕಳಿಸಿ ಅಂತ ಒಂದು ಆಕ್ಚುಲಿ ಬಿಗ್ ಬಾಸ್ ಹೇಳಿದ್ರು. ಅವಾಗ ಆಕ್ಚುಲಿ ನಿಜವಾಗ್ಲೂ ಅಲ್ಲಿ ದೊಡ್ಡತನವನ್ನ ಇನ್ನು ಏನು ಐದು ಜನ ಇದ್ರು, ಅಶ್ವಿನಿ ಗೌಡವರಾಗಿರ್ಬೋದು, ನಮ್ಮ ಕಾಕ್ರೋಚ್ ಸುಧಿಯವರಾಗಿರ್ಬೋದು, ಇವರೆಲ್ಲರೂ ಕೂಡ ಆಕ್ಚುಲಿ ಚರ್ಚೆಯನ್ನ ಮಾಡಿ ಮಲ್ಲಮ್ಮನಿಗೆ ಓಟನ್ನ ಹಾಕಿದ್ರು, ಅವರು ಫೈನಲ್ಗೆ ಹೋಗ್ಲಿ ಅಂತ. ಫಸ್ಟು ಫೈನಲ್ಗೆ ಹೋಗ್ತಾ ಇರತಕ್ಕಂಥ ಅಭ್ಯರ್ಥಿ ಅಂದ್ರೆ ಅದು ನಮ್ಮ ಮಲ್ಲಮ್ಮ. ಇಲ್ಲಿ ಅವರ ದೊಡ್ಡತನವನ್ನು ತೋರಿಸಿದ್ರು. ಯಾಕೆ ಅಂತಂದ್ರೆ ಮಲ್ಲಮ್ಮ ಯಾರ್ದೋ ಮನೇಲಿ ಕೆಲಸ ಮಾಡ್ಕೊಂಡಿದ್ದಂಥವಳು, ಇವರೆಲ್ಲರೂ ಅಲ್ಲಿದ್ದಂಥವ್ರು ಆರು ಜನನು ಆಲ್ಮೋಸ್ಟು ಶ್ರೀಮಂತರ ಮಕ್ಕಳೇ. ಅಂದ್ರೆ ಬೇರೆಯವ್ರನ್ನ ಕೆಲಸಕ್ಕೆ ಮನೆಗೆ ಕೆಲಸಕ್ಕೆ ಇಟ್ಕೊಳ್ಳೋಕೆ ಯೋಗ್ಯವಾಗಿರ್ತಕ್ಕಂಥವ್ರು. ಅವ್ರು ನೋಡ್ಬೋದಾಗಿತ್ತು, ಏ ಬಿಡೋ ಮಲ್ಲಮ್ಮನ ಏನ್ ಕೆಲಸ ಮಾಡ್ತಾಳೆ ಇವಳು ಇವಳು ಅಂತ ಕಡೆಗಣಿಸ್ಬೋದಾಗಿತ್ತು. ಆದ್ರೆ ಆ ಒಂದು ಕೆಲಸವನ್ನ ಮಾಡಿಲ್ಲ. ಎಲ್ಲರೂ ಕೂಡ ದೊಡ್ಡತನವನ್ನ ಮೆರೆದ್ರು, ಮಲ್ಲಮ್ಮನನ್ನ ಫಸ್ಟ್ ಫೈನಲ್ಗೆ ಕಳಿಸಿದ್ರು. ಎಸ್, ಇದು ಮಾನವೀಯತೆ ಅಂತ ನನಗನ್ನಿಸ್ತು. ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ.